ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಮಹಾಪುರುಷರ ಅಭಿಮಾನಿಗಳೆಲ್ಲರಿಗೂ ಈ ಸಾಯಂಕಾಲದ ಶರಣು. ಇವತ್ತು ಭಾರತ ದೇಶದಲ್ಲಿ ಈ ದೇವರ ಬಗ್ಗೆ ಬಹಳಷ್ಟು ಕನ್ಫ್ಯೂಷನ್ ಮಾಡಿಬಿಟ್ಟಿದ್ದಾರೆ. ನಮ್ಮ ಬಸವ ಕಲ್ಯಾಣದ ಶರಣರು ಬಹಳ ಬಹಳ ಸರಳವಾಗಿ ಯಾವುದೇ ಕಾಯಕ ಮಾಡ್ತಕ್ಕಂಥವ್ರಿರಲಿ, ಈ ದೇವರ ಕಲ್ಪನೆ ಬಗ್ಗೆ ಸರಿಯಾಗಿ ಒಂದು ವೇಳೆ ಶರಣರ ವಚನಗಳನ್ನು ಓದಿ ಅರ್ಥ ಮಾಡಿಕೊಂಡಿದ್ದೇ ಆದರೆ ಅಂತಹ ವ್ಯಕ್ತಿ ಸದಾಕಾಲ ಈ ದೇಹದಲ್ಲಿ ಉಸಿರು ಇರುವವರೆಗೆ ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರ ಇಲ್ಲವೇ ಇಲ್ಲ. ಈ ಗಟ್ಟಿತನ ಒಂದು ಇಟ್ಟುಕೊಂಡು ಇಟ್ಟುಕೊಂಡು ಬದುಕಿದ್ದೇ ಆದರೆ ನಿಜಕ್ಕೂ ಅವನ ಆಯುಷ್ಯ, ಆರೋಗ್ಯ, ಸಂಪತ್ತು ಎಲ್ಲವೂ ಉಳಿತಾಯ ಮಾಡಿಕೊಂಡು ಒಂದು ಮಹಾನ್ ವ್ಯಕ್ತಿಯಾಗಿ ಬದುಕಲು ಬರುತ್ತದೆ. ಈ ಕಾರಣಕ್ಕಾಗಿ ಒಂದೆರಡು ಬಸವಣ್ಣನವರ ವಚನವನ್ನು ಈ ಸಾಯಂಕಾಲದ ಸಮಯದಲ್ಲಿ ಹೇಳಲು ಬಯಸುತ್ತಿದ್ದೇನೆ. ಆಡುವ ಭಾಷೆ ಕನ್ನಡದಲ್ಲಿ ಇರ್ತಕ್ಕಂಥ ವಚನಗಳು. ತನ್ನ ಆಶ್ರಯ ರತಿ ಸುಖವ, ತಾನು ಉಂಬುವ ಊಟವ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನಿಯಮವ ತಾನೇ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ, ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ಎತ್ತ ಬಲ್ಲರು, ನಿಮ್ಮ ಎತ್ತ ಬಲ್ಲರು ಕೂಡಲ ಸಂಗಮ ದೇವ.
ಬಹಳ ಬಹಳ ಸರಳವಾಗಿರ್ತಕ್ಕಂಥ ಈ ವಚನ ಆಡುವ ಭಾಷೆ ಕನ್ನಡದಲ್ಲಿ ಇರುವುದರಿಂದ ಇಪ್ಪತ್ತ್ಮೂರು ಭಾಷೆಗಳಲ್ಲಿ ಬಂದಿವೆ. ಇಡೀ ಭಾರತ ದೇಶದಲ್ಲಿ ಒಂದು ವೇಳೆ ಬಸವಣ್ಣನವರು ಸ್ಥಾಪಿಸಿದ Anubhava mantapದ ವಚನಗಳನ್ನು ಓದಿ ಅರ್ಥ ಮಾಡಿಕೊಂಡು ಬದುಕಿದ್ದೇ ಆದರೆ ಮಾತ್ರ ಸ್ವತಂತ್ರ ಭಾರತ ದೇಶದಲ್ಲಿ ಸ್ವತಂತ್ರ ವೀರರು, ಧೀರರು, ಶೂರರು ಆಗಿ ಬದುಕಬಲ್ಲರು. ಅಂದರೆ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಮೂಲಕ. ಆದ್ದರಿಂದ ಇನ್ನೊಂದು ಬಸವಣ್ಣನವರ ವಚನ, ಈ ಮನವೇ ಸರ್ಪ, ಈ ತನುವೇ ಹೇಳಿಗೆ, ಹಾವಿನೊಡತಣದ ಹುದುವಾಳಿಗೆ, ಇನ್ಯಾವಾಗ ಕೊಂದಿಹುದೆಂದರಿಯೆ, ಇನ್ಯಾವಾಗ ತಿಂದಿಹುದೆಂದರಿಯೆ, ನಿಚ್ಚ ನಿಚ್ಚಕ್ಕೆ ಧ್ಯಾನಿಸಿ ನಿಚ್ಚ ನಿಚ್ಚಕ್ಕೆ ಧ್ಯಾನಿಸಿ ಪೂಜಿಸಬಲ್ಲಡೆ ಅದೇ ಗಾರುಡಿಗ ಕೂಡಲ ಸಂಗಮ ದೇವ. ಮಹಾತ್ಮ ಬಸವಣ್ಣನವರು ಒಬ್ಬ ಹಾವಾಡಿಗನ ಹಾವುಗಳನ್ನು ಹಿಡಿದುಕೊಂಡು ಬುಟ್ಟಿಯಲ್ಲಿಟ್ಟುಕೊಂಡು ಬದುಕ್ತಾನಲ್ಲ, ಅದಕ್ಕೆ ಯಾವ ರೀತಿ ಬಾಸರಿಯನ್ನು ಬಾರಿಸಿ ಏನು ಆ ರೀತಿ ಈ ಮನುಷ್ಯನ ಮನಸ್ಸಿನಲ್ಲಿರ್ತಕ್ಕಂತಹ ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹಗಳೆಂಬ ಆರು ವೈರಿಗಳನ್ನು ತನ್ನ ಅಂತರಂಗದ ಸೃಷ್ಟಿಕರ್ತನ ಒಂದು ನಿಲುವನ್ನು ಅರಿತುಕೊಂಡು ಬದುಕುವ ವ್ಯಕ್ತಿ ಯಾವಾಗಲೂ ನೆಮ್ಮದಿಯಿಂದ ಬದುಕಲು ಬರುತ್ತದೆ, ಶಾಂತತೆಯಿಂದ ಬದುಕಲು ಬರುತ್ತದೆ. ಮತ್ತು ಇಂತಹ ಬದುಕುವ ಜನ ನಮ್ಮ ಭಾರತ ದೇಶದಲ್ಲಿ ಎಲ್ಲರೂ ಅರಿತುಕೊಂಡಾಗ ನಿಜಕ್ಕೂ ಇಡೀ ವಿಶ್ವದಲ್ಲಿಯೇ ಒಂದು ಶಾಂತಿ ನೆಮ್ಮದಿಯ ಒಂದು ಕೇಂದ್ರವಾಗಲಿದೆ ನಮ್ಮ ಭಾರತ ದೇಶ ಎಂದು ಈ ಸಾಯಂಕಾಲದ ಬಸವಣ್ಣನವರ ಎರಡು ವಚನಗಳ ಮೂಲಕ ಅರಿತು ಆಚರಣೆಯಲ್ಲಿ ತಂದಿದ್ದೇ ಆದರೆ ಅವನಂಥ ಶ್ರೀಮಂತ ಈ ಜಗತ್ತಿನಲ್ಲಿ ಮತ್ತೊಬ್ಬರಿಲ್ಲವೆಂದು ಹೇಳುತ್ತಾರೆ ನಮ್ಮ ಅಲ್ಲಮ ಪ್ರಭುರವರು ಕೂಡ ಎಂದು ಹೇಳ್ತಾ ತಮ್ಮೆಲ್ಲರಿಗೂ ಸಾಯಂಕಾಲದ ಬಸವಣ್ಣನವರ ಎರಡು ವಚನಗಳನ್ನು ತಮಗೆ ಸರಿ ಎನಿಸಿದರೆ ಆತ್ಮ ಅವಲೋಕನ ಮಾಡಿಕೊಳ್ಳಿರಿ. ನಿಮ್ಮ ಶರೀರವೇ ದೇವಾಲಯವೆಂದು ಗಟ್ಟಿತನದಿಂದ ನಂಬಿ ಯಾವುದೇ ಕಾಯಕ ಮಾಡಲಿ, ಆ ಕಾಯಕ ಮುಖಾಂತರ ಆರಾಮವಾಗಿ ನೆಮ್ಮದಿಯಿಂದ ಬದುಕಲು ಬರುತ್ತದೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಸರಿ ಎನಿಸಿದರೆ, ಸತ್ಯವೆನಿಸಿದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಯಾರು ಮಾಡುತ್ತಾರಲ್ಲ, ನಿಜಕ್ಕೂ ಅವರೇ ನಿಜವಾಗಿರ್ತಕ್ಕಂತಹ ದೇಶಭಕ್ತರು, ರಾಷ್ಟ್ರಭಕ್ತರು ಆಗುತ್ತಾರೆ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಕೊನೆಯದಾಗಿ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.